ಓ ಶರಣ್ ಪಂಪ್ವೆಲ್, ಶರಣ್ ಪಂಪ್ವೆಲ್ ಇಂದು ಏರ್ ಪಾತ್ರನ ಗೊತ್ತು ನನಗೆ. ಬಂಟ್ವಾಳ ಪುರಸಭೆತ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ಲಾ ಬೊಕ್ಕ ಐತ ಮೆಂಬರ್ ಆದ ನನ್ನ ಬ್ರದರ್ ಹಸೈನಾರ್ ಪಂಡದು.
ಬ್ರದರ್
ಕರೆಕ್ಟ್ ಕರೆಕ್ಟ್ ನೋಟ್ ಮಲ್ಪ ಪುದರ್ ರಡ್ಡು ಜನತ ಪುದರ್ ಅಂಕ್ಲು ಒಂಜಿ ವಾಯ್ಸ್ ನಿಕ್ ಪಣೊಂದುಲ್ಲ. ಶರಣ್ ಪಂಪ್ವೆಲ್ ನಿಕ್ ತಂಕ ಇತ್ತಂಡ ಎಲ್ಲಂಜಿ ಸೋಮವಾರದನಿ ಇಂದು ನಿಕ್ ಚಾಲೆಂಜ್, ನಿನకు ಚಾಲೆಂಜ್. ಶರಣ್ ಪಂಪ್ವೆಲ್ ಕೇನು ಸರಿ ಕೇನೋಡಿ. ಎಲ್ಲಂಜಿ ಸೋಮವಾರದನಿ ಎಂಕಲ್ನ ಬೀಚ್ ರೋಡ್ದ ಕೈ ಕಾಂಬಡ್ದು ಎಂಕಲ್ನ ಊರ್ದ ಪರ್ಲಿಯ ತಾಳಿಪಡುಪು ಬೊಕ್ಕ ಕೈಕಂಬ ಪೊಲಳಿ ದ್ವಾರದ ಕೈ ತಲ್ದಾದು ಎಂಕಲ್ನ ಕೈಕಂಬ ಪಲ್ಲಿ ಉಂಡು. ಆ ಪಲ್ಲಿದ ಅಡೆಗೆ ಎಂಕ್ಲು ಫುಲ್ ಎಂಕ್ಲು ಇಡೀ ಪ್ರೊಸೆಷನ್ ಮಲ್ಪ ಮೆರವಣಿಗೆ. ಈ ಎಂಚಿನ ಪಂತಮುರಣಿ ಈ ಎಂಚ ಬಂಡ ಮೆರವಣಿಗೆ ಈದ್ ಮಿಲಾದ ಮೆರವಣಿಗೆ ಮಿತ್ತ ದಾಳಿ ಮಲ್ತಂಡ ಎಂಚಿನ ಆಪುಂಡು.
ಈ ಅಮ್ಮ ಬುಡುದ ನಾಯಿಲು
ಈ ಆವಡು ನಿನ್ನ ಚೇಲಣಕುಲು ಆವಡು
ನಿನ್ನ ನಾಯಿಲು
ಏರ್ ಬೀಚ್ ರೋಡ್ ಉಲ್ಲೇರು ನಮ್ಮ ಸರ್ಕಲ್ದ ಈ ಪ್ಲೇಸ್ ದೌಲೈಡ್ ಏರಾಂಡ ನಿನ್ನ ಚೇಲಣಕುಲು ಆವಡು ಈ ಆವಡು ನಿಕ್ ದಂಕ್ ತಂಕ ಇತ್ತನ ದಮ್ ಇತ್ತಂಡ ಈ ಬತ್ತದ ಉಂತೋಡು ನಮ್ಮ ಮೆರವಣಿಗೆ ಪೋಣಗ.
ನಿನ್ನ ಅಮ್ಮನ
ಈ ದಾಳಿ ಮಲ್ಪನ ಬಿಡು ವಿಷಯ ಬಿಡು, ನಿನ್ನ ದಾಳಿ ಮಲ್ಪನ ವಿಷಯ ಬಿಡಿಯಾ. ಅವು ನಿನ್ನಡ್ದ ಆವಂದಿನ ಜಂಬರ ಬಿಡು, ಅವು ನಿನ್ನಡ್ದ ಆವಂದಿನ ಕೆಲಸ. ಈ ಖಾಲಿ ಮೀಡಿಯಾದ ಎದುರುಡು ಮಾತ್ರ ಬಾಯಿ ಬತ್ತಲಕ ಬಗ್ಲ್ದು ಪೋಪತ್ತ ಅಂಚತ್ತು ನಮ್ಮ ನಿನ್ನ ಪುದಾರ್ ಪಣದು ನಮ್ಮ ಏರು ಪಣೊಂದುಲ್ಲ. ಒಂದುವೇ ಸೋಮವಾರ ಎಲ್ಲ ತೆಲ್ಲೊಂಜಿ ನಮ್ಮ ಉಲ್ಲಕಾಂಡ ಏಳು ಗಂಟೆಗೆ ನಮ್ಮ ಮೆರವಣಿಗೆ ನಡಪುಂಡು.
ನಿನ್ನ ಕಾಪು ನೀನು ಟೈಮ್ ಪಣ್ಣು
ಆ ಈ ಈ ಈ ಬರ್ಪಣ ಟೈಮ್ ಪನ್ನಡು. ಈ ಓಲ್ ಬರ್ಪ ಬೀಚ್ ರೋಡ್ ಕೈಕಂಬಡು ಓಲ್ ಬರ್ಪ ನಿಕ್ಕಿಂದು ಚಾಲೆಂಜ್.
ಚಾಲೆಂಜ್
ಈ ನಿಕ್ಕಿ ತಾಕತ್ತಿತ್ತನ ಈ ಚಾಲೆಂಜಿಗೆ ರಿಪ್ಲೈ ಮಲ್ಪು ಗೊತ್ತಂಡ ಸರಿ ಕೇನೋಡಿ. ಡೇಟ್ ಎಂದುವೇ ಸೋಮವಾರ ದಾನಿ ಈದ್ ಮಿಲಾದ ದಿನ ಗೊತ್ತಂಡ ಪದ್ನಾಲ್ಕು ತಾರೀಕು ತಾನಿ ಪ್ಲೇಸ್ ನಿಕ್ ಬಂಡತ್ತ.
ಪದ್ನಾಲ್ಕು ತಾರೀಕು
ಈ ಆವಡು ನಿನ್ನ ಏರು ಚೇಲನಕ್ಲುಲ್ಲೇರು ಬತ್ತದ ನಮ್ಮ ಮೆರವಣಿಗೆ ದಲ್ಪ ಎದುರುಡುಂತಾಡು. ಈ ಈ ಐತೆ ಈ ದಾಳಿ ಮಲ್ಪನ ವಿಷಯ ಬಿಡು.
ಈ ಅಮ್ಮ ಹುಡುದನೆ ಈ ಅಮ್ಮ ಬುಡ್ದನೆ
ಆ ಈ ಈ ಈ ಐನು ಉಂತಾಂಡಣ್ಣ ಈ ಈ ಬತ್ತಂಡು ಈ ಬತ್ತದ ಉಂತುಂಡ ನಮ್ಮ ಎದುರುಡಿ ಉಂತುಂಡ ಯಾರು ಈ ಅಮ್ಮ ಪುಟ್ಟದ ಪಡದು ನಮ್ಮ ನಿಕ್ ಸೆಲ್ಯೂಟ್ ಮಲ್ಪ ಸೆಲ್ಯೂಟ್ ಮಲ್ಪ ಗೊತ್ತಂಡತ.
ಐಕೆ ಸೆಲ್ಯೂಟ್ ಮಾಡ.
నేను ಸರಿ ಕೆಬಿ ಕೊರ್ತು ಕೇನು ನೆಕ್ ರಿಪ್ಲೈ ಮಲ್ಪು. ಓಕೆ.